ಆ ವ್ಯಾನ್ ಆಗಕತ್ತೈತಿ. ಇದೊಂದು ಇರ್ತೈತಿ, ಕಾಲಿಗೆ ಪಚ್ ಪಚ್ ನೀರು ಸಿಡ್ತಾವ.
ಅಡ್ವೆಂಚರಸ್ ಆಗಿರ್ಬೇಕು ಲೈಫ್, ಅದಕ್ಕಂತೆ. Hi guys, welcome back to Mr and Mrs Sai YouTube channel.
ಮುಂಜಾನೆ ಸ್ಟಾರ್ಟ್ ಎಲ್ಲ.
ಇವತ್ತು ಮತ್ತು ಸಂಡೇ ಅಂದ್ರೆ ಇವತ್ತು ಫುಲ್ ಟೋಟಲಿ ಇವತ್ತು ಸ್ಟಾರ್ಟ್ ಇವತ್ತು.
ಹಾಸಿಗೆ ಮಾಡಿಸ್ತೀನಿ ಸರಿ ಮೊದಲು. ಸರಿ.
ಓಕೆ.
ಹಾಸಿಗೆಗ ಚಲೋ ಮಾಡೋಣ.
ಎಸ್, ಈಗ ಎದ್ದೀವಿ. ಎದ್ದಾಗ್ಲಿಂದ ಸ್ಟಾರ್ಟ್ ನಮ್ಮ ಲಾಗು. ಫ್ಯಾನಿನ ಗಾಳಿಗೆ ಗಂಟ್ಲೆಲ್ಲ ಹಿಡ್ಕೊಂಡಂಗೆ ಆಗ್ಬಿಟ್ಟೈತಿ. ಸೊ ಅದಕ್ಕೆ ನಾನು ಬಿಸಿನೀರು ಇಟ್ಕೊಳಕ್ಕೆ ಬಂದೀನಿ ಕುಡಿಯಾಕ. ರಾತ್ರಿ ಎಲ್ಲ ಫ್ಯಾನ್ ಹತ್ತಿರ್ತೈತಲ್ಲ, ಗಂಟ್ಲು ಅಂತ ಹಿಡ್ಕೊಂಡಂಗೆ ಆಗಿರ್ತೈತಿ. ಆ್ಯಂಡ್ ಮುಂಜಾನೆ ಆದ್ಮೇಲೆ ಬಿಸಿನೀರು ಕುಡಿಬೇಕಂತ, it's good for health. Swachh Bharat Abhiyan. ಇಬ್ಬರು ಸೇರಿ ಮುಂಜಾನೆ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂಡ್ರೆ ಈಸಿ ಆಗುತ್ತೆ. ಸೊ ಅದಕ್ಕೆ ನೀರು ಬಿಸಿ ಅದು ಅನ್ಸುತ್ತೆ, ಆಗಿರಬಹುದು. ಸ್ವಲ್ಪ ಇನ್ನೊಂದು ಸ್ವಲ್ಪ ಆಗಲೇನು?
ನೀನು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ತೀಯಪ್ಪ, ದೊಡ್ಡದಾದನ ನೀರು ಕಾಸೋದು.
ಹಾಂ.
ಅದು ಇವತ್ತು ಕಾಸ ಆತನ. ಇಬ್ರು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂಡ್ರೆ ಹವಿರಿರುತ್ತ.
ದಿನ ದಿನ ಯಾರು ಕಾಸ್ತಾರ?
ನಾನು ಇವತ್ತು ಒಂದಿನ ಕಾಸು.
ಹ್ಞೂ, ಹಿಂಗಾದ್ಗಳೇ ನಮಗೆ ಕೆಲಸನ ಕೆಲ್ಸಕ್ಕೆ ಹೆಲ್ಪ್ ಮಾಡೋದು ಬೇಡ ಅನ್ಸ್ಬಿಡ್ತೈತಿ.
ದಿನ ಬಂದು ಬಂಡೆ ಕಸ ಮಾಡು.
ಬಾಂಡೆ ಕಸ ಮಾಡ್ಬೇಕ? ನಾನು ಮಾಡಂಗಿಲ್ಲ. ಒಮ್ಮೆ ಮಾಡಿಲ್ಲ ನಾ, ಒಮ್ಮೆ ಮಾಡಿಲ್ಲ.
ಯಾವಾಗ ಅವ್ನು ಕಸ ಹೊಡಿತಾನ ಅಷ್ಟೇ.
ಹಾಂ, ಮತ್ತು ಅದನ್ನ ಹೇಳ್ರಿ, ಅದನ್ನ ಅಲ್ಲ, ನಿನ್ಗೆ ವೆರೈಟಿ ವೆರೈಟಿ ಅಡುಗೆ ಮಾಡ್ಕೊಡ್ತೀನಿ, ಅದೊಂದು ಹೇಳ.
ಬಾಂಡೆ ಅಂತೂ ತಿಕ್ಕುದೇ ಇಲ್ಲ. ಚಿಕನ್ ಅಷ್ಟೇ ಮಾಡು.
ಅದನ್ನ ಹೇಳ. ಒಬ್ಬೊಬ್ರಿಗೆ ಅದು ಭಾಗ್ಯ ಇರಂಗಿಲ್ಲ, ಅಡುಗೆ ಮಾಡಕ್ಕೆ ಬರ್ತಿರಲ್ಲ ಪಾಪ ಅವ್ರಿಗೆ. ಆದರೂ ಕೊನೆವರೆಗೂ ಅವ್ರ ಹೆಣ್ಮಕ್ಳ ಅಡುಗೆ ಮಾಡಾಕ್ತಾರೆ. ಆದ್ರೆ ನಿನಗೆ ಹಂಗಿಲ್ಲ. ನಿನಗೆ ಅವಾಗವಾಗ ನಾನು ಅಡುಗೆ ಮಾಡಿ ಹಾಕ್ತೀನಿ, ಅದು ನಿನ್ನ ಪುಣ್ಯ ಅನ್ಕೋ. ಸಾಕು ಬಾ, ಜಗಳ ಆಡುತ್ತೆ, ನೀರು ಕುಡಿ. ನಂದ್ರೊಳಗೆ ಒಳ್ಳೆ ಒಂದು ಲಿಂಬೆಹಣ್ಣು ಹಿಡ್ಕೊತೀನಿ. ಸುಟ್ಟಾಗ ಬೇಡ ಅಂತ ಲಿಂಬೆಹಣ್ಣು, ಗಂಟ್ಲು ಯಾಕೆ ಇದಾಗುತ್ತಂತ. ಅಲ್ಲಿ ಇಟ್ಟು ನೋಡಿ ಬಿಸಿನೀರು ಇಟ್ಟು ಕುಡಿ. ಓ, ಜಾಸ್ತಿ ಸುಡಾಕತ್ತವ ಗಂಟ್ಲಿಲ್ಲ.
ಏನು ಹಾಕೊಂಡಿ? ಜಾಸ್ತಿ ಸುಡಾಕತ್ತಾವ? ಅಟ್ಟಾಗ ಸುಡಿ ಕಾಸಿ.
ಹೆಚ್ಚು ಕಮ್ಮಿ ಒಂದು ತಿಂಗಳ ಮ್ಯಾಲೆ ಆಗಿರ್ಬೋದು ಶೇವಿಂಗ್ ಮಾಡಿಸಿಲ್ಲ. ಯಾಕಡೆ ಕಡೆ ಕಾಣುತ್ತಾವು. ಶ್ರಾವಣ ಐತಿ, ಮಾಡಿಸ್ಬಾರ್ದು ಅಂತ ಅನ್ಕೊಂಡಿದ್ದೆ. ಬಟ್ ಶ್ರಾವಣ ಪಾರ್ಸಿಲ್ಲ, ಚಿಕನ್ ಮಟನ್ ಎಲ್ಲ ತಿಂದು ಅದ್ರೊಳಗೆ ಏನೈತೆ ಅದನ್ನೊಂದು ಮಾಡ್ಸಂತ ನಾಕಂತ ಸ್ವಲ್ಪ ಲೈಟಾಗಿ ಹೇರ್ ಕಟ್, ಸ್ವಲ್ಪ ಶೇವಿಂಗ್ ಮಾಡ್ಕೊಂಬರ್ತೀನಿ ಈಗ ಹೋಗಿ.
ಚಿಕನ್ ತಗೊಂಬ, ಬಿರಿಯಾನಿ ಮಾಡಿ.
ಹಾಂ.
ಚಿಕನ್ ತಗೊಂಬ, ಬಿರಿಯಾನಿ ಮಾಡಿ.
ಚಿಕನ್ ತರಬೇಕಾ? ಸರಿ ಸರಿ, ತರ್ತೀನಿ.
ಈಗ ತಂದ್ಬಿಡು ಅಂತೀನಿ.
ಈಗ
ಆಮೇಲೆ ಹೋಗ್ಯಾ ಮತ್ತೆ?
ತಂದ್ಬಿಡ್ಲ ಬರಾಗ?
ತಂದ್ಬಿಡು. ಈಗ ಚಿಕನ್ ತೊಗೊಂಡು ಕಟ್ಟಿಂಗ್ ಮಾಡ್ಸ್ಕೊಂಡು ಬಂದ, ನೀರು ಹೊಡಿಬೇಕು ಅವಾಗ.
ಏಯ್, ಅಲ್ಲಿ ಮಳೆ ಬರತೈತಿ. ಮಳೆಗೆ ನೆನ್ಕೊಂಬಂದೆ, ನೀ ಎಕ್ಸ್ಟ್ರಾ ನೀರು ಹೊಡಿತೀಯ.
ಅದು ಎಕ್ಸ್ಟ್ರಾ ನೀರು.
ಮಳೆ ಬರತೈತಲ್ಲ, ಹೆಂಗೆ?
ಕಟಿಂಗ್.
ಕಟ್ಟಿಂಗು ಈಗ ನೋಡೋಕ್ಕಾಗಲ್ಲ, ಒಳ ಬಾ ನೋಡ್ತಿ. ಇಲ್ಲಿ ಹೆಂಗೆ ಮಾಡಿಸ್ಕೊಂಬಂದಿ ತೋರ್ಸ್ ಕಟ್ಟಿಂಗ್.
ಹೆಂಗ?
ಮಾಡಿಸ್ದಂಗೆ ಅನ್ಸಕತ್ತಿಲ್ಲ.
ಮಾಡ್ತಾ ಅನ್ಸೋದಿಲ್ಲ.
ಶೇವಿಂಗ್ ಮಾಡಿಸ್ಲಿಲ್ಲ?
ಮಾಡ್ಸೀನಿ.
ಹೆಂಗಿದ್ದು ಹಂಗೆ ಅದಾವ. ಏನು ಮಾಡಿಸಿ?
ಮಾಡ್ಸಿನಲ್ಲ ಈಗ ನೋಡಿ, ಪೂರ ಹಿಂಗಿದ್ದು ಕರೆಕ್ಟ್ ಮಾಡಿಸಿ.
ಕಾಣಕತ್ತಾವ ಇಲ್ಲಿಗ, ಇಲ್ಲಿ ನೋಡಿಲ್ಲ, ಈ ಕಡೆ ಸೈಡ್ ಹಂಗೆ ಕಾಣಕತ್ತಾವ ಇನ್ನ.
ಈಗ ಏಯ್ ಹಿಂಗೆ.
ಚಂದ ಮಾಡ್ಸಕ್ ಬರಲ್ಲ ಏನಿಲ್ಲ.
ನಿಮ್ಗೆ ಗೊತ್ತಾಗ ಸುಮ್ಮನೆ.
ನಾನೇನ?
ಅದು ಒಮ್ಮೆ ಪೂರಾ ಬಡ್ಡಿಗೆ ತೆಗಿಸ್ಬಿಟ್ರೆ ಒಂಥರ.
ಬಟ್ಟಿಗೆ ಹಚ್ಚಲ್ಲ, ಏನೋ ಸ್ವಲ್ಪ ಸಣ್ಣ ಆಗ್ಬೇಕಾಗಿತ್ತು. ಉದ್ದುದ್ ಹಿಂಗೆ ಕಾಣಕತ್ತಾವ ಚುಪ್ಪರ್ ಚುಪ್ಪರ್ ಮತ್ತೆ.
ನಿಮ್ಗೆ ಗೊತ್ತಾಗಲ್ಲ ಬಿಡಮ್ಮ.
ಇದಕ್ಕೊಂದು 200 ರೂಪಾಯಿ ಇಟ್ಟು ಬಂದಿರ್ತಿ ಇಟ್ಟಕ್ಕ.
150 ರೂಪಾಯಿ ಓನ್ಲಿ. ಈಗ ಬಿರಿಯಾನಿ ಮಾಡ್ಬೇಕಂತ. ಬಿರಿಯಾನಿ ಮಾಡ್ಬೇಕಂತ ಸ್ವಲ್ಪ ಲೇಟ್ ಆಯ್ತಂದ್ರೆ ಹೊಟ್ಟೆ ಹಸಿತೈತಂತ.
ಎರಡು ಎರಡು ರೊಟ್ಟಿ ಉಂಡೆ ಅಷ್ಟೇ ಇಬ್ರು.
ಎರಡು ಎರಡು ರೊಟ್ಟಿ ಉಂಡಿವಿ. ಲಾಸ್ಟಿಗೆ ಉಳ್ದಿದ್ದ ಸಾರು ಭಾಳ ಇಷ್ಟ ಸುಂತಾಗ. ಆ್ಯಕ್ಚುಲಿ ನನಗೂ ಇಷ್ಟ, ಆದ್ರೆ ಕಸ್ಕೊಂಡ. ಇರಲಿ, ತಿನ್ಕೋ ತಿನ್ಕೋ. ಬಿರಿಯಾನಿ ಮಾಡವ ಅಂದ್ರೆ ಕಬಾಬ್ ತಿನ್ಕೋ ಕೂತ್ಯಾ?
ಫುಲ್ ಕಡಕ್ ಕಡಕ್ ಆಗ್ಯಾವ, ಫುಲ್ ಬಂದಾವ, ಬಾರಿ ಆಗ್ಯಾವ.
ಯಾರು ಮಾಡ್ರ? ಯಾರು ಮಾಡ್ಯಾರ?
ನನ್ನ ಪತಿರಾಯ ಅವರು ಮಾಡಿದ್ದಾರೆ.
ಹ್ಞೂ, ಹಿಂಗಿರ್ಬೇಕು ಕ್ರೆಡಿಟ್. ಬಿರಿಯಾನಿ ಸುಂತ ಮಾಡತ್ತಾಳೆ, ಹತ್ತಾಗುತ್ತೆ ಮಾಡ್ತಿ.
ನಾ ಹೆಲ್ಪರ್.
ಓಕೆ, ಸುಂತ ಹೆಲ್ಪರ್, ಹೆಲ್ಪ್ ಮಾಡ್ತಾ, ನಾ ಮಾಡ್ಕೊಡ್ತೀನಿ.
ಎಲ್ಲ ಮಿಕ್ಸರ್ ಹಿಡಿದು ಎಲ್ಲ ರೆಡಿ ಮಾಡ್ಕೊಡ್ತೀನಿ.
ಹಾಂ.
ಮಾಡಿ.
Guys, ಇವತ್ತು ಬೇರೆ ಥರ ಸ್ಪೆಷಲ್ ಬಿರಿಯಾನಿ ಆಗುತ್ತೈತೆ ಇವತ್ತು. ಈಗ ಇಲ್ಲಿ ಬಿರಿಯಾನಿ ಮಸಾಲ ರೆಡಿ ಆಗುತ್ತೈತಿ. ಬಿರಿಯಾನಿ ಮಸಾಲಕ್ಕೆ ಈಗ ಕಬಾಬ್ ಹಾಕತ್ತೀನಿ. ಕಬಾಬನು ಮಸಾಲ ಇಟ್ಕೊಳ್ಳಿ ಅಕ್ಕಿ ಕಬಾಬು ಇದ್ರಾಗ ಮಿಕ್ಸ್.
ವಾಸನೆ ಅಂತೂ ಘಮ್ ಅನ್ನಕತ್ತೈತಿ.
ಹ್ಞೂ, ಅಕ್ಕಿ ಅಕ್ಕಿ ಬಸಬ್ರು.
ಓಕೆ, ಈ ಕಡೆ ರೈಸ್ ರೆಡಿ ಆಗೈತಿ. ಈಗ ಮಿಕ್ಸ್ ಹೊಡೆದ್ಬಿಡೋದು.
ಹ್ಞೂ, ಅಂದ್ರೆ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. ಎಲ್ಲ ತಳದಾಗತ್ತಂದ್ರೆ ಎಲ್ಲ ಎತ್ತಿ ಮಿಕ್ಸ್ ಮಾಡ್ತಾರೆ. ಈ ರೈಸ್ ಹಾಕೊಂಬ ಇದ್ರಾಗ.
ಗ್ಯಾಸ್ ಆಫ್ ಮಾಡ್ಬಿಡ. ಬರೇ ಹಿಂಗ ಮಾಡಾಕತ್ತಿಯಲ್ಲ ನೀ ದಮ್ ಗಟ್ಸೋದು. ನೀರ್ ಹಾಕಿ ಅಕ್ಕಿ ಹಾಕಿ ಮಾಡಾಕತ್ತೀರಿ ಒಟ್ಟ ಹಿಂಗ.
ಅದು ಜವಾರಿ ಸ್ಟೈಲ್, ನಾಟಿ ಸ್ಟೈಲ್ ಅಂತಾರೆ. ಇದು ಹೈದರಾಬಾದಿ ಸ್ಟೈಲ್.
ಈಗ ಅದೊಂದಿಟ್ಟು ರೈಸ್ ಹಾಕಿ, ಕೊತ್ತಂಬರಿ ಹಾಕಿ ಮತ್ತೆ.
ಕೊತ್ತಂಬರಿ ಹಾಕಬೇಕಾಗಿತ್ತು, ಮರ್ತು ಬಿಟ್ಟೆ. ಮ್ಯಾಲೆ ಹಾಕಿರ್ತೀನಿ.
ಹಾಕಿಲ್ಲ, ಸೈಡ್ ಹಾಕು. ಸುತ್ತಲಕ್ಕೆ ಹಾಕು.
ಮುಚ್ಬಿಡು.
ಓಕೆ, ಇದ್ರ ಮೇಲೆ ಏನು ರೋಜ್ ಇಟ್ಬಿಡು. ನೀರು ನೀರು ತುಂಬಲ್ಲ.
ಓಕೆ, 5 ನಿಮಿಷ ಬಿಡ್ದಾನೆ ಈಗ.
10 ನಿಮಿಷ ಟೈಮ್.
ಓಕೆ.
ಇವತ್ತು ಫಸ್ಟ್ ಟೈಮ್ ಲೈಫ್ ಒಳಗೆ ಇದೇನ ಮಾಸ್ಕ್ ಅಂತಿದ್ದು. ಏನು ಮಾಸ್ಕ್ ನೋಡ್ರಿ. ಹಾಂ, ಇದು ಮಾರಿಗೆ ಹಚ್ಕೋತಾರಲ್ಲ, ಗೋಲ್ಡನ್ ಗ್ಲೋ ಬರ್ತಂತ. ಇವತ್ತು ಮಾಡಕ್ಕೆ ಕೆಲಸ ಇಲ್ಲ ನಮಗೆ ಸಂಡೇ. ಇದನ್ನ ಹಚ್ಕೋಬೇಕಂತೇಳಿ ಇವತ್ತು ಡಿಸೈಡ್ ಮಾಡೀವಿ. ನೋಡೋಣ ಹೆಂಗಿರ್ತಂತ. ಊರಿಗೆ ಹೋಗ್ಬಂದು ಅಲ್ಲಿ ಸ್ವಲ್ಪ ಮನೆ ಕೆಲಸ ಕಟ್ಟೋದಿತ್ತು. ಕಾಲಾಗ ಸಿಮೆಂಟ್ ಗಿಮೆಂಟು ಎಲ್ಲ ಕೂತು ಕಾಲು ಕ್ರ್ಯಾಕ್ ಒಂಥರ ಕಪ್ಪಾಗ್ಯಾವು. ಏನಂತಾರ, ಪೆಡಿಕ್ಯೂರ್ ಮ್ಯಾನಿಕ್ಯೂರ್ ಅಂತಾರ ಅದಕ್ಕೆ?
ಕ್ಯಾಮ್ರಾ.
ಇಲ್ಲ, ಪೆಡಿಕ್ಯೂರ್ ಅಂದ್ರೆ ಏನು, ಕಾಲನ? ಮ್ಯಾನಿಕ್ಯೂರ್ ಅಂದ್ರೆ ಕೈಯನ?
ಗೊತ್ತಿಲ್ಲಪ್ಪ ನನಗೆ.
ಅದೇನೋ ಗೈಸ್, ಇದು ಬಿಸಿನೀರಾಗ ಕಾಲು ಹಾಕಿ ಶಾಂಪು ಹಾಕಿ ನೆನೆ ಇಡ್ತಾರಲ್ಲ, ಅದೊಂದು. ಒಟ್ಟು ಇವತ್ತು ಫ್ರೆಶ್ ಆಗ್ಬಿಡುದು ಇವತ್ತು. ಬಿಸಿನೀರು ಇಟ್ಟಿನಿ ಈಗ ಅಲ್ಲಿ.
ಇಟ್ಟಿಯಾನ?
ಇಟ್ಟಿನಿ. ನೀರ ಬಿಸಿ ಆದ್ಮೇಲೆ ಪುಟ್ಟಿ ತುಂಬ ಅದ್ರೊಳಗೆ ಶಾಂಪು ಮಿಕ್ಸ್ ಮಾಡಿ ಕಾಲಿಟ್ಬಿಡು. ಇದೆಲ್ಲ ಹಚ್ಕೊಂಡು ಎಲ್ಲ ಮಾಡಿ ಮುಗಿದ್ರೊಳಗೆ ಹೊಟ್ಟೆ ಅಂತೂ ಹಸಿತೈತಿ. ಮಧ್ಯಾಹ್ನ ಊಟಕ್ಕೆ ಬಿರಿಯಾನಿ ಕತ್ ಹೊಡಿ ಇವತ್ತು.
ಹೊಡಿತೀಯಾ?
ಶಿಸ್ತು ಜಡ್ದು ಬಿಡು ಇವತ್ತು ಬಿರಿಯಾನಿ. ನೀರು ಕುದಿಯಾಕತ್ತಾವ ಇಲ್ಲಿ, ಕುದಿಯಾಕ ಇಟ್ಟಿನಿ. ಕೊತ್ತ ಕೊತ್ತ ಅನ್ನಕತ್ತಾವ. ಈ ನೀರು ಒಯ್ದು ಇದ್ರ ಹಾಕು. ಸ್ವಲ್ಪ ತಣ್ಣೀರು ಮಿಕ್ಸ್ ಮಾಡೀನಿ. ಓ ಅಯ್ಯೋ, ಭಾಳ ತಣ್ಣಗದು. ಇಲ್ಲಿ ಬಿಡು. ಈಗಿದ್ರಾಗ ಒಂದು ಲಿಂಬೆಹಣ್ಣು. ಅದು ಮೆಣ್ಸಿನ್ಕಾಯಿ ತಳಗೈತದ, ಮ್ಯಾಲೆ ಸೈಡಲ್ಲ ಹಂಗೆ ಕಾಣಕತ್ತೈತೆ. ಇವತ್ತೇನ್ರ ಅಲ್ಲಿ ಒಟ್ಟು ಕಾಲು ಸ್ವಚ್ಛ ಅಲ್ಲಿ ಇವತ್ತು. ಸೋಡಾ ಪುಡಿ ಏನು ಏನಿದು?
ಸೋಡಾ ಪುಡಿ.
ಉಪ್ಪೇನು ನೋಡಿ ಮತ್ತೆ.
ಅಲ್ಲ, ಸೋಡಾ ಪುಡಿ.
ಹಾಕು.
ಇಷ್ಟ?
ಹಾಕು ಹಾಕು, ಆಗಿದ್ದ ಅಲ್ಲಿ.
ಸಾಕ?
ಹ್ಞೂ, ಶಾಂಪು ಹಾಕೊಂಬಿ. ಶಾಂಪು ಖಾಲಿ ಆಗೈತೆ ಏನಿದ್ರಾಗ? ಟಕ್ ಟಕ್ ಬಡಿದ್ರೆ ಬರ್ತೇನದು.
ಬರುತ್ತೆ.
ಹಿಂಗೆ ಮಾಡ್ಬೇಕು. ಐತಿ ತಳದಾಗ.
ಟಕ್ ಟಕ್ ಬಡದ್ರೆ ಬರ್ತೈತನ ಅದಂತ?
ಐ ಬರತೈತೆ ನೋಡಿ ಅದು.
ಅದ ಟಕ್ ಟಕ್ ಬಡದ್ರೆ ಬರ್ತೈತೆ ಅನ್ನತ್ತೀನಿ. ಬಿಡ, ನಂಗೆ ಹೊಸ ತಂದು ಕೊಡು.
ಹ್ಞೂ, ಹೊಸ ತಂದು.
ಶಾಂಪು ಗಮ್ ಅನ್ನತ್ತದ.
ನಾ ಎಲ್ಲಿ ಕುಂದಿರ್ತೀನಿ ಇಡು.
ಹುಳಿಗಿವೆ ಏನೂ ಆಗಲ್ಲ ಬೆಳ್ಳಿ.
ಏನಾಗಲ್ಲ.
ತೆಗಿಬೇಕು, ತೆಗಿಬೇಕು, ನೀರು ತೆಗಿಬೇಕು.
ಹೋಗು ಹೋಗು, ಜಲ್ದಿ ಹೋಗು. ತೆಗಿ ತೆಗಿ, ನೀರು ತೆಗಿ. ಹುಚ್ಚರಾಟ ಆಗೈತಿ ಇದು.
ಸಾಕ?
15 ನಿಮಿಷದಿಂದ ಒಂದು ಅರ್ಧ ತಾಸು ಆರಾಮ.
ಸುಮ್ ಡೈರೆಕ್ಟ್ ಹಚ್ಕೊಳ್ಳೋಣ.
ಡೈರೆಕ್ಟ್ ಹಚ್ಕೊಂಡ್ಬಿಡು.
ತಗೋ, ನೀ ಹಚ್ಕೊ.
ನನಗೂ ಗೊತ್ತಿಲ್ಲ ಲೈಫ್ ಒಳಗೆ ಗೈಸ್, ಸುಳ್ಳು ಹೇಳ್ಬಾರ್ದು.
ನಾನು ಓದಿನ ಅದು ಹೆಂಗೆ ಯೂಸ್ ಮಾಡ್ಬೇಕಂತ.
ಲೈಫ್ ಫಸ್ಟ್ ಟೈಮ್ ಹಚ್ಕೊಳಕತ್ತೀನಿ ನಾನು.
ಮಕ್ಕ ತಕ್ಕೊಂಡು ಒಣಗಿಸ್ಕೊಂಡು ತಿಕ್ ಲೇಯರ್ ಒಳಗೆ ಹಚ್ಕೋಬೇಕಂತ. 15 ಮಿನಿಟ್ಸ್ ಬಿಟ್ಟು ತೆಗಿಬೇಕಂತ.
ಕಿತ್ಕೊಂಡು ಹೋಗೋ.
ಕೂದ್ಲಕ್ಕೆ ಹಚ್ಬಾರ್ದು, ಕಣ್ಣಿಗೆ ಬಾಯಿಗೆ ಹಚ್ಬಾರ್ದು. ಹಚ್ಕೋ, ಫುಲ್ ಹಚ್ಕೋ. ಫುಲ್ ಹಚ್ಕೊಂಡು ನೀನು ತೋರಿಸ್ತೀನಿ.
ನಂದು ಮುಗೀತಿ. ಆ ಕೂದಲೆಲ್ಲ ಕಿತ್ಕೊಂಡು ಹೋಗ್ಕೊ ನೋಡು ಸೇರಿದು. ಆಯ್ತಾ?
ನಂಗೆ ಚಂದ ಹಚ್ಕೊಳಕ ಬರಕತ್ತಿಲ್ಲ.
ಒಮ್ಮೆ ಹಚ್ಚಿ ಏನಿತನ?
ಹ್ಞೂ, ರಗಡ್ ಸಲ ಹಚ್ಚೀನಿ.
ರಗಡ್ ಸಲ ಹಚ್ಚಿ.
ಫಸ್ಟ್ ಹಚ್ಚಕತ್ತೀನಿ ಈಗ. ನಿನ್ನ ಜೊತೆನೇ ಇರ್ತೀನಿ, ಕೇಳ್ತೀನಿ ಮತ್ತೆ.
ಏಯ್, ಇದು ಕಾಲೇಜ್ ಗಿಲೇಜ್ ಹೋಗಾಗ ಹಚ್ಚಿ ನಾನು.
ಇಲ್ಲಪ್ಪ, ನೀ ಬಂದಿಂದ ಇನ್ನೂ ಏನೇನಾರ ಕಲ್ಸಿ. ಮೊದಲು ಏಟು ಇದ್ದಿದ್ದಿಲ್ಲ, ನಾನು ಏನು ಹಚ್ಕೋತಿದ್ದಿಲ್ಲ ಮಕ್ಕ.
ನೆಕ್ಸ್ಟ್ ನಾನು ನೋಡ್ರಿ ಹೆಂಗೆ ಕಾಣತ್ತೀನಿ ಈಗ. ಇಲ್ಲಿ ಕಾಲು ನೆನೆ ಕೂತಾವು, ಕಾಲೂ ಇದು ಆಗುತ್ತೈತಿ. ಇಲ್ಲಿ ನಾವು ರೆಡಿ ಆಗುತ್ತೆ ನೋಡು. ಕಲರ್ ಅಂತೂ ಚೇಂಜ್ ಆಗಲ್ಲ ನಮ್ಮದು, ಹೆಂಗಿರೋದು ಹಂಗೆ ಇರ್ತೈತಿ. ಮತ್ತೆ ಒಂದು ಸ್ವಲ್ಪ ಏನೋ ಬೆಳಕು ಕಂಡು ಬಿಟ್ರೆ ಹಾ ಅಂತ. ಮುಗಿತಾ? ತೋರಿಸಿಲ್ಲ, ಇಲ್ಲಿ ಬಂದೈತೆ ನೋಡಿ ಈಗ.
ಹ್ಞೂ, ಅಲ್ಲಿ ಫುಲ್ ಅನ್ಗೈತಿ. ಆ ವ್ಯಾನ್ ಆಗಕತ್ತೈತಿ.
ಬಂತಪ್ಪ.
ಅದು ಹಿಂಗಿತ್ತು.
ಸರಿ, ನಾನು ಕಿತ್ಕೋತೀನಿ, ಬರ್ತೇನೆ ನೋಡು.
ಡಿಫ್ರೆಂಟ್ ಅನ್ಸುತ್ತೆ.
ಸ್ವಲ್ಪ ಅನ್ಸುತ್ತೆ.
ಹಚ್ಕೊಂಡಿಲ್ಲ, ಎಷ್ಟು ಶಾಲೆ ಇರ್ಬೇಕು ಮಾಡಿ.
ಕೂದಲ ಮೇಲೆ ಹಚ್ಚಾವ ಇಲ್ಲ, ಅದನ್ನ ನೋಡ್ಕಿ ಸಂಗ ಬಿಚ್ಚ ಸಾಕಾಗ್ತೀನಿ. ಚಟ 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 ಅನ್ಬೇಕು.
ನಿಮ್ದು ಅರ್ಧ ಮಾಸ್ಕ್ ಅರ್ಧ.
ವಾ.
ನೋಡಿ, ಏನಾರ ಡಿಫ್ರೆಂಟ್ ಅನ್ಸಾಕತ್ತದ ನೋಡ್ಕೊ.
ಸರಿ. ಹಾ, ಏನೋ ಒಂದು ಸ್ವಲ್ಪ ಮುಖ ಸ್ಮೂತ್ ಸ್ಮೂತ್, ಬೆಳ್ಳಗೆ ಅನ್ಸಾಕ್ತಿಲ್ಲ, ಸ್ಮೂತ್ ಅನ್ಸಾಕ್ತೈತಿ. ಒಂದು ಸ್ವಲ್ಪ ಒಂದು 10% ವರ್ಕ್ ಮಾಡೈತಿ. ವಾ, ಆ ಗಮ್ಮನ ಆಗ್ತೈತಿ ನೋಡಿ ಈಗ.
ಹಾಂ, ಮಿಕ್ಸ್ ಮಾಡಿ ಪಾಪ ನೀನೆ, ನಾ ಹಿಡಿತೀನಿ.
ಹಿಡಿ. ವಾ, ಅದ್ರಾಗ ಕಬಾಬ್ನು ಇದ್ರಾಗ ಅದಾವಲ್ಲ, ಒಂಥರ ಭಾರಿ ಸ್ಮೆಲ್ ಬರತೈತಿ.
ಅವು ಎಲ್ಲ ನನಗೆ. ಕಬಾಬ್ ಕಬಾಬ್ ನನಗೆ, ಪೀಸ್ ಪೀಸ್ ನಿನಗೆ. ಓಕೆ.
ಓಕೆ ಓಕೆ, ಹಾಂ, ಟೇಸ್ಟ್ ಮಾಡಿ. ಮೊಬೈಲ್ ಮುಚ್ಚಕ್ಕೆ ಏನಾರ ತರಬೇಕಿಲ್ಲ.
ಮಾಡಿದ ಬಿರಿಯಾನಿ ಯಾವಾಗಲೂ ಭಾರಿನೇ ಇರ್ತೈತಾ.
ಕಬಾಬ್ ಪೀಸ್ ಬಾರಿ ಅನ್ಸತ್ತಾವ. ಒಂದ್ಸಲ ಫ್ರೈ ಮಾಡಿ ಮತ್ತೆ ಮ್ಯಾಲೆ ಮಸಾಲೆ ಹಿಡ್ದಾವ. ನಿಜವಾಗ್ಲೂ ಬಿರಿಯಾನಿ ಹೆಂಗೆ ತಿನ್ಬೇಕಂದ್ರೆ, ಪೀಸ್ ಇರ್ತೈತಲ್ಲ, ಪೀಸ್ನ ಇಷ್ಟು ಸ್ವಲ್ಪ ಸ್ಮ್ಯಾಶ್ ಮಾಡಿ ದೊಡ್ಡ ತೂತು ಇದ್ರ ಜೊತೆ ಮಿಕ್ಸ್ ಮಾಡಿ ಮಜಾನೇ ಬೇರೆ. ವಾರದಾಗ ಒಂದ್ಸಲ ಮಳೆ ಬರಾಕುತ್ತಿದ್ರು ಇದಕ್ಕೇನು ಕಮ್ಮಿ ಇಲ್ಲ. ಕೂಲ್ ಡ್ರಿಂಕ್ಸ್ ಕುಡಿಬೇಕು ಅನ್ನಿಸ್ತು. ಊಟ ಜಾಸ್ತಿ ಆಗೈತೆ ಅಂತ ಸುಂತಾಗ ಸ್ವಲ್ಪ ಏನೋ ಅದು ಕುಡಿದ್ರೆ ಸಮಾಧಾನ ಆಗುತ್ತೆ ಅಂತೇಳಿ ಇಂಥ ತಂಡ್ಯಾಗ ಎರಡು ಕೂಲ್ ಡ್ರಿಂಕ್ಸ್ ತಂದೀನಿ, ಕುಡಿ.
ಮಾಡಿ ನೋಡ್ರಿ ಕ್ಲೌಡು.
ಓಹೋ, ಬಿಸಿಲು ಬರಲಿ ಮಳೆಯೇ ಇರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ, ಅಡ್ವೆಂಚರಸ್ ಆಗಿರ್ಬೇಕು ಲೈಫ್. ಅದಕ್ಕಂತೆ ಗಾಡಿ ಮಳೆಯಾಗ ನಿಂತು ಬಿಟ್ಟೈತಿ ಅಂತ ಇದು ತಂದ. ಹಾಕ ಹಾಕಿದ್ರ ಮೇಲೆ ಹಾಕ.
ಏ, ಗಿಡದ ನೀರು ಬೀಳಾಕತ್ತ ಇದ್ರ ಮ್ಯಾಗ.
ಹೌದಾ?
ಛತ್ರಿ ಬೇಡ.
ಛತ್ರಿ ಇರಲಿ, ಹತ್ತು ಗಾಡಿ ಒಳಗೆ ಹೊಕ್ಕಿವಲ್ಲ ಹಂಗ ಬೀಳ್ತಾವ ಅವಾಗ ಮೈ ಮೇಲೆ.
ನೋಡ್ರಿ, ಛತ್ರಿ ಹಿಡ್ಕೊಂಡ್ ಮಳೆ
ನನಗೆ ಸ್ವಲ್ಪ ಹಿಂಗೆ ಇದ್ದಾದ ಮುಂದಕ್ಕೆ ಹಿಡಿ.
ಸಣ್ಣ ಜಿಟಿ ಜಿಟಿ ಐತಿ ನೋಡ್ರಿ. ಇವ್ರು ಅಟ್ಟೆ ಹಿಡ್ದ, ನಾನು ಹಿಡ್ಕೊಂಡೇ ಇಲ್ಲ ಛತ್ರಿ ಹೊರಗೆ.
ಹೊರಗೆ. ಹಾ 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 ಹಾಂ.
ನಾ ತೊಯ್ದ್ರೆ ಏನ್ ನಡೀತೈತಿ, ನಮ್ಮ ಫಕೀರಾಯ ಅವರು ತೊಯ್ಕೋಬಾರ್ದು.
ಓಹೋ ಹೋ ಹೋ ಹೋ.
ಯಾಕಂದ್ರೆ ಅವ್ರಿಗೆ ನೆಗಡಿ ಆದ್ರೆ ನನಗೂ ನೆಗಡಿ ಆಗುತ್ತೆ, ಅವ್ರಿಗೆ ಶೀತ ಆದ್ರೆ ನನಗೂ ಶೀತ ಆಗುತ್ತೆ, ಶೀತ ಆದ್ರೆ ತಲೆ ನೋಯುತ್ತೆ, ತಲೆ ನೋಯಿದ್ರೆ ಜ್ವರ ಬರುತ್ತೆ, ಜ್ವರ ಬಂದ್ರೆ ನನ್ಗೆ ನೋವಾಗುತ್ತೆ.
ಹಾಂ ಹಾಂ.
ಅದಕ್ಕೆ
ಎಲ್ಲಿಂದ ಎಲ್ಲಿಗೆ ಹೋಯ್ದಿ ಡೈಲಾಗ ಎತ್ತುದ್ದಿ.
ಛತ್ರಿ ಯಾರು ಉಂಟೈತಿ ನೋಡಿಲ್ಲ.
ಏ ಹೇ ಮೈ ಮೇಲೆ ನೀರು ಬಿಡಿಸ್ಬೇಡ, ಮೊದ್ಲ ಥಂಡಿ ಭಾಳ ಹಿಡ್ದೈತಿ, ಮೊದ್ಲ ಥಂಡಿ ಭಾಳ ಹಿಡ್ದೈತಿ.
ನಾ ಏನ್ ಮಾಡ್ಲಿ, ಛತ್ರಿ ಹಾರುಂಟೈತಿ. What I do?
ಇದು ತಡಿಕಾಯ.
ಇವು ಹೆಂಗಿರ್ತಾವನ ಈ ಬಾಳೆ ನಮ್ಗೆ ತಿಂದೇ ಇಲ್ಲ ನೋಡು. ಯಾವಾಗಾರ ಟ್ರೈ ಮಾಡು.
1 ಕೆಜಿ ಎಷ್ಟು? ಹಾಂ ಸರಿ, ಇರಲಿ. ಬಾಳೆಹಣ್ಣು ಅಂದ್ರೆ ಇಷ್ಟ ಅಲ್ಲ, ಬಾಳೆಹಣ್ಣು ತಿನ್ಬೇಕು, ಡೈಜೆಷನ್ ಒಳ್ಳೇದು.
ಬ್ಯಾರೆ ಹೌದಾ? ಮಳಿ ನಿಂತೈತಿ.
ಮಳೆ ನಿಂತೋಯ್ತು, ನಿಂತೋಯ್ತಪ್ಪ.
ಇದೊಂದು ಉದುರ್ತೈತಿ ಕಾಲಿಗೆ ಪಚ್ ಪಚ್ ನೀರ್ ಸಿಡಿತ ನೀರ್ ಸಿಡಿತ ನೀರ್ ಸಿಡಿ.
ನೋಡಿದ ಇದಕ್ಕೆ ಅಂಜಿಕೆ ಬರ್ತದೆ ನನಗೆ ಹೊರಗೆ ಬರಕಂದ್ರೆ ಮರ ಮಳೆಯಾಗ.
ಜಸ್ಟ್ ಮಿಸ್ಸು ಕಾರ್ ಹಿಂಗೆ ಬರೋದಕ್ಕೆ, ನಾವು ಹೊಳ್ಸೋದಕ್ಕೆ. ರೆಕಾರ್ಡ್ ಆಗೈತೆ ನಮ್ಮ ದೇವದಾಗ ನೋಡ್ರಿ. ಸ್ವಲ್ಪರಾಗ ಬರ್ತಿತ್ತಲ್ಲ, ಸ್ವಲ್ಪ ಬಡಿತಿತ್ತು. ನಾನು ಇಂಥವು ಆಗ್ತಿರ್ತಾವೆ, ಬಟ್ ಇವತ್ತು ಭಾಳ ಸರಿ ಆಗಿತ್ತು. ಏನಾಗಿಲ್ಲ, ದೇವ್ರ ದೊಡ್ಡವನು.
ನಾ ಬೈಕ್ ಒರ್ಸಾಕ.
ನೀ ಬೈಕ್ ಒರ್ಸಾಗುತ್ತೆ? ನಾ ಎಷ್ಟು ಸಲ ಹಿಂಗೆ ಒರ್ಸಿ ಕುಂದ್ರಸಿಲ್ಲ ನಿನಗೆ?
ಕೊಡು ನಿನ್ನ ಬೈಕ್.
ನನ್ನ ಬೈಕ್ ಮತ್ತು ನಿನ್ನ ಬೈಕು. ನಾ ಡ್ರೈವರ್ ಅಂತಂದು ಒಂದ್ಸಲ.
ಸಲ ಬಂದ್ರೆ ನಿನ್ನ ಟವಲ್ ತರ.
ನನ್ನ ಟವೆಲ ದಪ್ಪಿಲ್ಲ, ನಿಂದ ಟವೆಲ್ ತರೋದು. ಓಕೆ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುನು ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ. ಬಾಯ್.